ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಶೋಕಿಗಾಗಿ ನಾಟಿ ಮಾಡುವ ಮೂಲಕ ಪ್ರಚಾರ ಪಡೆದಿದ್ದಾರೆ ಅಂತ ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ತಾಲೂಕಿನ ಬೆಸಗರಹಳ್ಳಿ ಅಡ್ಡರಸ್ತೆಯಲ್ಲಿ 4.99 ಕೋಟಿ ರೂಪಾಯಿ ವೆಚ್ಚದ ಕೆರೆಗೋಡು ಶಾಖಾ ನಾಲೆಯಡಿ ಬರುವ 24ನೇ ವಿತರಣಾ ನಾಲೆಯ 4ನೇ ಮೈನರ್ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಅವರ ಪಕ್ಷದಲ್ಲೇ ಕಿತ್ತಾಡಿಕೊಳ್ತಿದ್ದಾರೆ. ಹೀಗಿರುವಾಗ ನಮ್ಮ ಪಕ್ಷದ ಸರ್ಕಾರದ ಯೋಜನೆಗಳ ವಿಷಯದಲ್ಲಿ ಮಾತನಾಡ್ತಾರೆ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತಾರೆ. ಈಗ ಗುದ್ದಲಿ ಪೂಜೆ ಮಾಡಿದ್ದು ಅಭಿವೃದ್ಧಿ ಕೆಲಸವಲ್ಲವೇ? ಸುಮಾರು ದಿನಗಳಿಂದ ಸೇರಿದಂತೆ ಹಾಗೂ ಇನ್ನೂ 15 ದಿನ ಕ್ಷೇತ್ರದಲ್ಲಿ ನೂರಾರು ಕೋಟಿ ರೂಪಾಯಿಗಳ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಬೇಕಿದೆ. ಇವೆಲ್ಲ ಅಭಿವೃದ್ಧಿ ಕೆಲಸಗಳಲ್ಲವೇ ಅಂತ ವಿಜಯೇಂದ್ರ ಹಾಗೂ ವಿಪಕ್ಷಗಳ ನಾಯಕರ ವಿರುದ್ಧ ಹರಿಹಾಯ್ದರು.
ಯಾಕೆ ಬೋಗಸ್ ಸಿಗ್ತಾದಲ್ಲ? ಯಾರಿಗೂ ಸಿಗದೆ ಆದರೆ ಬೋಗಸ್ ಅನ್ಬೋದು ಬಾಯಿ ಮಾತಲ್ಲಿ ಹೇಳಿದರೆ. ಅಧಿಕೃತ ಅಕೌಂಟ್ಗೆ ಹೋಗಿ ಈಗ ಇವ್ರ ಥರ ಕಮಿಷನ್ ತಗೊಂಡು ಏನೋ ಆಗಿದ್ರೆ ಅದಕ್ಕೆ ದಾಖಲೆ ಇರಲ್ಲ. ನಮ್ಮಲ್ಲಿ ಎಲ್ಲ ದಾಖಲೆ ಇದೆ. ಕರೆಂಟ್ ಬಿಲ್ ಯಾರು ಕಟ್ತಾ ಇಲ್ಲ, ಜೀರೋ ಬಿಲ್ಲು ವಿತ್ ವಿಟ್ನೆಸ್ ಇದೆಯಾ, ಬಿಲ್ಲು ಪ್ರೂಫು. ಅಕೌಂಟಿಗೆ ದುಡ್ಡು ಬರೋದು 2000ಕ್ಕೆ, ಅದು ಅಕೌಂಟಿಗೆ ಬರ್ತದ, ನಾನು ಕೊಟ್ಬಿಟ್ಟೆ ಜೋಬಿಂದ ಅಂತ ಸುಳ್ಳು ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಅಕೌಂಟ್ಗೆ ಹೋಯ್ತಾ ಅದಲ್ವಾ, ಅದಕ್ಕೆ ದಾಖಲೆ ಇದೆ ಅಲ್ವಾ?
ಆದರೂ ಸರ್, ನಿಮ್ಮ ಸರ್ಕಾರದಲ್ಲೂ ಕಮಿಷನ್ ವಿಚಾರ ಪ್ರಸ್ತಾವ ಬರ್ತಾ ಇದೆ.
ಕಮಿಷನ್ ಈಗ ನೋಡ್ರಿ, ಈಗ ಆಯಿತು, ಅವ್ರ ಮಾತಿಗೆ ಬರುವ. ಅವ್ರು ಹೇಳ್ತಾರೆ ಅಭಿವೃದ್ಧಿನೇ ಆಗಲ್ಲ, ಇವ್ರ ಹತ್ರ ದುಡ್ಡಿಲ್ಲ ಅಂತ. ಕಮಿಷನ್ ಎಲ್ಲಿಂದ ತಗೋತಾರೆ? ಅವ್ರು ಹೇಳೋದಕ್ಕೆ ಕಮಿಷನ್ ಎಲ್ಲಿಂದ ತಗೊಳಕ್ಕಾಯ್ತದೆ? ಈ ಗ್ಯಾರಂಟಿ ಇಲ್ಲ, ಎಲ್ಲ ನೇರವಾಗಿ ಫಲಾನುಭವಿಗಳಿಗೆ ಹೋಯ್ತದೆ. ಎಲ್ಲಿಂದ ಕಮಿಷನ್ ತಗೊಳಕ್ಕಾಯ್ತದೆ? ಇದರಲ್ಲೇನು ಗ್ಯಾರಂಟಿ ಯೋಜನೆಯಲ್ಲಿ ಮಧ್ಯವರ್ತಿಗಳಿದ್ದಾರಾ?
ಮತ್ತು ಅದೇ ಆಧಾರ ಇಲ್ಲ ಅವ್ರು ಹೇಳ್ತಾರೆ ಸರ್ ಅದು.
ಅಲ್ಲ, ಅವ್ರಿಗೆ ಏನ್ರಿ ವಿರೋಧ ಪಕ್ಷದಲ್ಲಿ ಕೆಲಸ ಇರಲ್ಲ, ನಿರುದ್ಯೋಗಿಗಳು ಆಗಿದ್ದಾರೆ. ಏನೋ ಒಂದು ಹೇಳ್ಬೇಕು, ಅಪವಾದ ಒರೆಸ್ಬೇಕು, ಒರೆಸ್ತಾರಷ್ಟೇ. ಅದಕ್ಕೆಲ್ಲ ಏನು ಜನ ಸೊಪ್ಪು ಹಾಕಲ್ಲ, ಜನರು ಬುದ್ಧಿವಂತರಿದ್ದಾರೆ. ಯಾರು ಏನು ಮಾಡ್ತಾರೋ ಏನು ಮಾಡಲ್ಲ ಅನ್ನೋದು ತಿಳ್ಕೊಂಡಿದ್ದಾರೆ.
ಸಾಕು.
ಈ ವೇಳೆ ಮನ್ಮುಲ್ ನಿರ್ದೇಶಕ ಹರೀಶ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾಹಿನಾ ತಾಜ್, ಸದಸ್ಯೆ ಶೋಭಾ, ಮುಖಂಡರಾದ ಗೋಪಿ, ಪ್ರತಿಭಾ ತಿಮ್ಮೇಗೌಡ, ಬಾಬು, ಸುಧಾಕರ್ ಸೇರಿದಂತೆ ಹಲವರು ಹಾಜರಿದ್ದರು.